Hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಫೈವ್ ಇಯರ್ಸ್ ಡ್ರೀಮ್ ಇವತ್ತು ಒಂದು ಲೆವೆಲ್ಗೆ ಬಂದು ನಿಂತಿದೆ ಅಂತಲೇ ಹೇಳ್ಬೋದು. ನಾನು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಆ ಕ್ಲಾಸಿಗೆ, ಕೋರ್ಸ್ಗೆ ಜಾಯ್ನ್ ಆಗೋಕ್ಕೆ ಅಂತ ಹೊರಟಿದ್ದೀನಿ. ಸೊ ನಾನು ಬೆಳಗ್ಗೆ ಎದ್ದು ಮಾಮೂಲಿ ಆ್ಯಸ್ ಯೂಶ್ವಲಾಗಿ ಬೇಗ ಎದ್ದೊಳ್ಬೇಕಲ್ಲ, ಸೊ ಹಂಗಾಗಿ ಬೇಗ ಎದ್ದು ನನ್ನ ಕೆಲಸ ಏನಿದೆ ಅವನ್ನೆಲ್ಲ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲಿಗೆ ಬಿಟ್ಟು ನಾನು ಮೇಕಪ್ ಕ್ಲಾ ಕೋರ್ಸ್ಗೆ ಹೋಗಬೇಕು. ಇವತ್ತಿಂದ ಮೇಕಪ್ ಕೋರ್ಸಿಗೆ ಜಾಯ್ನ್ ಆಗಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಆ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ಆಗಿ ಬೆಳಗ್ಗೆ ಎದ್ದು ಈಚೆ ರಂಗೋಲಿ ಬಿಟ್ಟು ಆಮೇಲೆ ಮುಂದಿನ ಕೆಲಸ ಏನೈತೆ ಅದನ್ನು ನೋಡ್ಕೊಳ್ತೀನಿ. ನನ್ನ ಮಗನ ಸ್ಕೂಲಿಗೆ ಬಿಟ್ಟು ನಾನು ಹೊರಡ್ತೀನಿ ಕ್ಲಾಸಸ್ಗೆ. ಕ್ಲಾಸ್ ಹತ್ರ ಇರಬೇಕಾದ್ರೆ ನಾನು ವೀಡಿಯೋ ಮಾಡ್ಕೊಳ್ತೀನಿ. ಹೋಗ್ಬೇಕಾದ್ರೆ ಒಂದು ಚಿಕ್ಕದಾಗಿ ವೀಡಿಯೋ ಇರಲಿ ಅಂತಂದ್ಬಿಟ್ಟು. ಇದು ನಮ್ಮ ಕ್ಲಾಸ್ಗೆ ಹೋಗೋ ರೋಡ್ ಇದು. ಸೊ ಹೋಗ್ತೀನಿ. ಹೋದಾಗ ಇನ್ನೂ ಮ್ಯಾಮ್ ಬಂದಿರೋದಿಲ್ಲ, ಆ ಡೋರ್ ಕ್ಲೋಸ್ ಆಗಿರುತ್ತೆ. ಸೊ ಹಂಗಾಗಿ ಅಲ್ಲೆಲ್ಲ ಆಚೆ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ನಾನು ಹಂಗೆ ಹೋಗಿ ಆಚೆ ಕೂತಿರ್ತೀನಿ. ಎಲ್ಲರೂ ವೈಟ್ ಡ್ರೆಸ್ಸಲ್ಲಿ ಬರೋಕ್ಕೆ ಹೇಳಿರ್ತಾರೆ. ಸೊ ಅದೇ ರೀತಿಯಾಗಿ ವೈಟ್ ಡ್ರೆಸ್ಸಲ್ಲೇ ಹೋಗಿರ್ತೀವಿ. ಬಟ್ ನನಗೆ ಅಲ್ಲಿ ಒಬ್ರಿಗೊಬ್ರು ಯಾರೂ ಪರಿಚಯನೇ ಇಲ್ಲ. ಸುಮ್ಮನೆ ಸೈಲೆಂಟಾಗಿ ಕೂತಿದ್ವಿ. ಆಮೇಲೆ ಎಷ್ಟೊತ್ತಾದಮೇಲೆ ಡೋರ್ ಓಪನ್ ಮಾಡಿದ್ರು. ಡೋರ್ ಓಪನ್ ಮಾಡಿದ್ಮೇಲೆ ನಾವು ಮೇಲ್ಗಡೆಗೆ ಹೋದ್ವಿ. ಹೋದ್ಮೇಲೆ ಮ್ಯಾಮ್ ಬಂದರು. ಮ್ಯಾಮ್ ಬಂದಮೇಲೆ ಅವರು ಸ್ವಲ್ಪ ಅವ್ರು ಹಿಂಗೆ ಈ ಫೀಲ್ಡಿಗೆ ಬಂದರು, ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದೆಲ್ಲ ಹೇಳಿದ್ರು. ನೆಕ್ಸ್ಟು ನಮ್ಮನ್ನ ಇಂಟ್ರಡಕ್ಷನ್ ಮಾಡಿಸಿ ನಮಗೆ ಸ್ವೀಟ್ ಎಲ್ಲ ಕೊಡಿಸಿದ್ರು.
ಪ್ರೈಸ್ ಕೂಡ ಮ್ಯಾಟರ್ಸ್ ಆಗುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ನಾವೆಲ್ಲರೂ ಬರ್ತಿದೀವಿ ಅಂತಂದ್ರೆ ಅದು ಕೂಡ ಮ್ಯಾಟರ್ಸ್ ಆಗುತ್ತೆ. ಅದ್ರ ಜೊತೆ ಅದ್ರ ಜೊತೆಗೆ ನೀವು ಇಷ್ಟೆಲ್ಲಾನು ನೋಡ್ಬೇಕಾಗುತ್ತೆ ಬ್ಲೈಂಡ್ ಆಗಿ ಯಾವತ್ತು. ಯಾಕಂದ್ರೆ ಇದು ನಿಮ್ಮ ಸ್ಟಾರ್ಟಿಂಗ್ ಸ್ಟೆಪ್. ನೀವು ಏನ್ ಇದನ್ನ ಚೂಸ್ ಮಾಡ್ತೀರಾ, ಮುಂದೆ ಅದನ್ನೇ ನೀವು ಕ್ಯಾರಿ ಫಾರ್ವರ್ಡ್ ಮಾಡೋದು. ಯಾವತ್ತು ಬ್ಲೈಂಡ್ ಆಗಿ ಅಕಾಡೆಮೀಸ್ನ ಚೂಸ್ ಮಾಡಬೇಡಿ. ಅದೇನೇ ನಾನು ನಿಮಗೂ ಹೇಳ್ತಿರೋದು.
ಅದನ್ನ ಅದನ್ನ ಅಲ್ಲಿಗೆ ಬಿಡಲಿಲ್ಲ ಮ್ಯಾಮ್. ಮತ್ತೆ ನೆಕ್ಸ್ಟ್ ನಂಗೆ ಟ್ವೆಂಟಿ ತೌಸಂಡ್ ಹೇಳ್ಕೊಟ್ರು. ಬಟ್ ಪೂರ್ತಿಯಾಗಿ ಏನೂ ಹೇಳ್ಕೊಡ್ಲಿಲ್ಲ.
ಅಲ್ಲಿ ಅವ್ರ ಪೇಜ್, ಇವ್ರ ಪೇಜ್, ಎಲ್ಲ ಪೇಜ್ ಇದ್ದಾರೆ. ಬಟ್ ನಂಗೆ ಮ್ಯಾಮ್ ಪೇಜ್ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು ಕೊನೆಗೆ.
ನಾನು ಕೂಡ ಫ್ರೀ ಮೇಕಪ್ಸ್ ಮಾಡಿದ್ದೀನಿ. ಆಬ್ವಿಯಸ್ಲಿ ಹೇಳ್ತೀನಿ, ನಾನು ಕೂಡ ಫ್ರೀ ಮೇಕಪ್ಸ್ ಮಾಡಿದ್ದೀನಿ. ಯಾಕಂದ್ರೆ ನಂಗೆ ಆಪರ್ಚುನಿಟೀಸ್ ಬೇಕಿತ್ತು ಅನ್ಕೋಬೇಕು. ಮತ್ತೆ ಇನ್ನೊಂದು.
ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದಾಯಿತು. ಸೊ ಎಲ್ಲ ಮುಗಿದ್ಮೇಲೆ ಒಂದು ಗ್ರೂಪ್ ಫೋಟೋ ತಕ್ಕೊಳ್ಳೋಣ ಅಂತ ತಕ್ಕೊಂಡ್ವಿ. ತುಂಬ ಖುಷಿ ಖುಷಿ ಆಯಿತು. ಆಮೇಲೆ ನೆಕ್ಸ್ಟ್ ಬಂದು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ರು. ಇನ್ಸ್ಟಾಗ್ರಾಮ್ನ ಯಾವ ರೀತಿಯಾಗಿ ಯೂಸ್ ಮಾಡೋದು, ಅದಕ್ಕೆ ಸ್ಟೋರಿ ಯಾವ ರೀತಿಯಾಗಿ ಹಾಕೋದು, ಮತ್ತು ಯಾವ ರೀತಿಯಾಗಿ ಪ್ರೊಫೆಷ್ನಲ್ ಕೊಡಬೇಕಾ ಇಲ್ಲ ಪ್ರೈವೇಟಲ್ಲಿ ಇರಬೇಕಾ ಅನ್ನೋದೆಲ್ಲ ಚೆನ್ನಾಗಿ ಹೇಳ್ಕೊಟ್ರು. ಸೊ ಇವತ್ತಿನ ಕ್ಲಾಸ್ ಅಷ್ಟೇ ಮುಗ್ದೋಯ್ತು. ಸೊ ತುಂಬಾ ಯೂಸ್ಫುಲ್ ಅಂತಲೇ ಅನ್ನಿಸ್ತು. Because ಏನೂ ಗೊತ್ತಿಲ್ಲದಿರೋರಿಗೆ ಅಲ್ಪ ಸ್ವಲ್ಪ ನಾಲೆಜ್ ಆದರೂ ಬಂತು. ಇನ್ಸ್ಟಾಗ್ರಾಮ್ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಯಾವ ಥರ ಇದೆ, ಇಷ್ಟು ಇನ್ಸ್ಟಾಗ್ರಾಮಲ್ಲಿ ಇಷ್ಟೊಂದು ಥರ ಇದೆ ಅನ್ನೋದನ್ನೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಬೇಸಿಕ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೆ. ಬಟ್ ಇವರು ಪ್ರೊಫೆಷ್ನಲ್ ವೇ ಆಗಿ ಹೇಳ್ಕೊಟ್ಟಿರೋದ್ರಿಂದ ನಂಗೆ ತುಂಬಾ ಉಪಯೋಗ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಅರ್ಥ ಆಗದಿರೋ ಥರನೇ ಅರ್ಥ ಆಗೋ ಥರ ಹೇಳ್ಕೊಡ್ತಿದ್ರು. ಪ್ರತಿಯೊಂದು ಸ್ಟೆಪ್ಗೂ ಅರ್ಥ ಆಯಿತಾ ಅರ್ಥ ಆಯಿತಾ ಅಂತ ಕೇಳಿ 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 ಹೇಳ್ಕೊಡ್ತಿದ್ರು. ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ I D use ಮಾಡಬೇಕಂದ್ರೆ ಅದು ಯಾವಾಗಲೂ ಪ್ರೊಫೆಷ್ನಲ್ಲಾಗೇ ಇರಬೇಕು, ಪ್ರೈವೇಟಿಗೆ ಹಾಕ್ಕೊಳ್ಬೇಡಿ ಅಂತ ಎಲ್ಲ ಹೇಳ್ತಿದ್ರು. ನನ್ನ ಕ್ಯಾಮ್ರಾ ಸ್ವಲ್ಪ ಹಿಂದೆ ಕೂತಿರೋದ್ರಿಂದ ಚಿಕ್ಕದಾಗಿ ಕಾಣ್ತಿರ್ಬೋದು. ಸೊ ಹಂಗಾಗಿ ಚೆನ್ನಾಗಿ ಹೇಳ್ಕೊಟ್ರು ಅಂತಲೇ ಹೇಳ್ಬೋದು.
ನೋಡ್ತಿದ್ದೆ ಮೇಕಪ್ ವಿಡಿಯೋಗಳನ್ನೇ. ಸೊ ಐದನೇ ವರ್ಷ ಐದು ವರ್ಷದಿಂದ ನಾನು ಹೋಗ್ಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಹಲವಾರು ಕಾರಣದಿಂದ ನಾನು ಹೋಗೋಕ್ಕಾಗಲಿಲ್ಲ. ಬಟ್ ಇವಾಗ ಹೋಗೋ ಚಾನ್ಸ್ ಸಿಕ್ಕಿದೆ, ನಾನು ಖಂಡಿತ ಕಲಿತೆ ಕಲಿತೀನಿ ಅನ್ನೋ ಧೈರ್ಯ ನನಗಿದೆ. ಆ್ಯಂಡ್ ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನನ್ನದು ಇನ್ಸ್ಟಾಗ್ರಾಮ್ ಹೊಸ ಪೇಜ್ ಓಪನ್ ಕೂಡ ಮಾಡಿದ್ದೀನಿ ಇವತ್ತು. ಸೊ ಅದನ್ನು ನಾನು ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಹೋಗಿ ಅಲ್ಲಿ ನಾನು ಫಾಲೋ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಏನು ಹೇಳಬೇಕು ಅಂದರೆ, ತುಂಬ ಅಂದರೆ ತುಂಬ ಇಷ್ಟ ಇತ್ತು ನನಗೆ ಮೇಕಪ್ ಕೋರ್ಸ್ ಕಲಿಬೇಕು, ಮೇಕಪ್ ಆರ್ಟಿಸ್ಟ್ ಆಗಬೇಕು. ಅದೇನು ಅಂತ ನನಗೆ ಗೊತ್ತಿಲ್ಲ, ತುಂಬ ಹೇಳ್ಕೊ ಹೇಳೋಕ್ಕಾಗ್ತಿಲ್ಲ ಅದು ಹೆಂಗೆ ಏನು ಅಂತಂದ್ಬಿಟ್ಟು. ಸೊ ಆ ಥರ ಆಸೆಗಳಿತ್ತು, ಇವತ್ತು ನೆರವೇರಿಸ್ಕೊಂಡಿದ್ದೀನಿ. ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ, ಸ್ವಲ್ಪ ಪರ್ಸ್ನಲ್ ರೀಸನಿಂದ ನಾನು ಮೇಕಪ್ ಸ್ವಲ್ಪ ಪರ್ಸ್ನಲ್ ರೀಸನಿಂದ ನಾನು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳಿದ್ದೆ. ಅದು ಬಟ್ ಬೇರೆ ಏನೂ ಇಲ್ಲ, ಈ ವಿಡಿಯೋನೇ ನಾನು ಮೇಕಪ್ ಕ್ಲಾಸಿಗೆ ಹೋಗ್ತಿದ್ದೆ. ಸೊ ಹಂಗಾಗಿ ನಾನು ವೀಡಿಯೋಸ್ ರೆಗ್ಯುಲರ್ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇನ್ನು ಮುಂದೆ ನನ್ನ ಮೇಕಪ್ ಕೋರ್ಸ್ ಯಾವ ಥರ ಇರುತ್ತೆ, ಹೆಂಗಿರುತ್ತೆ, ಏನಿರುತ್ತೆ, ಪೋರ್ಟ್ಫೋಲಿಯೋ ಕೂಡ ಇದೆ. ಆ ಪೋರ್ಟ್ಫೋಲಿಯೋದಲ್ಲಿ ನಾನು ಯಾವ ಥರ ಮಾಡ್ತೀನಿ, ಏನು ಮಾಡ್ತೀನಿ ಅನ್ನೋದೆಲ್ಲ ಪ್ರತಿಯೊಂದು ನಾನು daily update. So I think ಬೆಳಗ್ಗೆಯಿಂದ ನೀವು ವಿಡಿಯೋ ನೋಡಿದ್ದೀರಾ, ಏನದ್ರ ಬಗ್ಗೆ ಏನು ಅಂತ ಅಂದ್ಬಿಟ್ಟೆಲ್ಲ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬಟ್ ಆದರೂ ಈ ಗುಡ್ಡಿ ಬ್ಯಾಗ್ ಕೊಟ್ಟಿದ್ದಾರೆ. ಈ ಗುಡ್ಡಿ ಬ್ಯಾಗ್ ಕೊಟ್ಟಿರೋದ್ರಿಂದ ನನಗಂತೂ ತುಂಬ ಖುಷಿ ಇದೆ. ಆ್ಯಂಡ್ ಈ ಗುಡ್ಡಿ ಬ್ಯಾಗ್ ಒಳಗಡೆ ಏನಿದೆ ಅಂತ ನಾನು ಫುಲ್ಲು ಕ್ಯೂರಿಯಾಸಿಟಿ ಇದೆ. Because ಅಲ್ಲೇ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಾನು ಈ ಗುಡ್ಡಿ ಬ್ಯಾಗ್ನ ನಿಮ್ಗೆಲ್ಲರಿಗೂ ತೋರಿಸ್ಕೊಂಡು ಓಪನ್ ಮಾಡೋಣ ಅಂತ. Because ನಿಮಗೂ ಕ್ಯೂರಿಯಾಸಿಟಿ ಇರುತ್ತಲ್ವಾ, ಅಯ್ಯ ಬ್ಯಾಗ್ ಒಳಗಡೆ ಏನಿತ್ತು ಏನು ಅನ್ನೋ ಕ್ಯೂರಿಯಾಸಿಟಿ ಇರುತ್ತೆ ನಿಮಗೂ ಆ ವಿಡಿಯೋ ನೋಡಿದಾಗ. ಸೊ ಆ ಕಾರಣಕ್ಕೋಸ್ಕರ ನಿಮ್ಮ ಮುಂದೆ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಸೊ ಮತ್ತೊಮ್ಮೆ ಕೇಳ್ಕೊತೀನಿ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ನಾನು ಸೇರ್ಕೊಂಡಿರೋ ಕೋರ್ಸ್ ಬಂದು ಮೇಕ್ ಓವರ್ ಬೈ ದೀಪಾ ಅಂತ. ಅವ್ರ ಕೋರ್ಸ್ ಇರೋದು ಬಂದು ಎಲ್ಲಿ ಅಂತಂದರೆ ರಾಜಾಜಿನಗರ ಹತ್ರ ಇದೆ. ನಾನು ಶಾರ್ಟ್ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮ್ಗೆ. ಇನ್ನೂ ಬ್ರೀಫ್ ಇನ್ಫಾರ್ಮೇಷನ್, ಜಾಸ್ತಿ ಇನ್ಫಾರ್ಮೇಷನ್ ಬೇಕು, ಏನೇನು ಹೇಳ್ಕೊಡ್ತಾರೆ ಕೋರ್ಸ್ ಬಗ್ಗೆ, ಏನೇನಿದೆ ಹೆಂಗಿದೆ ಅಂತ ಅಂದ್ಬಿಟ್ಟು ನಾನು ಕೋರ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನನಗೆ ನಾನು ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ಬೇಕಿದ್ದರೆ. ಸೊ ಮೇಕ್ ಓವರ್ ಬೈ ದೀಪಾ ಅಂತ ಅಂದ್ಬಿಟ್ಟು ತುಂಬ ಕ್ಯೂಟಾಗಿದ್ದಾರೆ, ಸ್ವೀಟಾಗಿ ಕೂಡ ಇದ್ದಾರೆ, ಸಖತ್ತಾಗಿ ಮಾತಾಡ್ತಾರೆ ಮಾತ್ರ. ಬಟ್ ಅಷ್ಟೇ ಟ್ಯಾಲೆಂಟೆಡ್ ಕೂಡ ಅವರು, ದೀಪಾ ಮ್ಯಾಮ್ ಕೂಡ. ನಾನು ಫಸ್ಟ್ ದಿನ ಹೋದ್ ಹೋದೆ, ಹೋಗಿದ ತಕ್ಷಣ ಫುಲ್ಲು ಕ್ಯೂರಿಯಾಸಿಟಿ ಇತ್ತು, ಹೋಗಿ ನೋಡ್ತೀನಿ. ನಾನು ಆ್ಯಕ್ಚುಲಿ ಹೇಳಿದ್ದು ಹೋಗಿದ್ದು ಸ್ವಲ್ಪ ಲೇಟಾಗಿ ಹೋಗಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ಹೋಗಿ ನೀವೇ ನೋಡಿದ್ರಲ್ಲ ವೀಡಿಯೋದಲ್ಲಿ, ಆಲ್ಮೋಸ್ಟ್ ಎಲ್ಲ ಕೂತಿದ್ರು.
ಏನಾಯಿತು, ನೆಕ್ಸ್ಟು ಹೋದೆ, ಮ್ಯಾಮ್ ಇನ್ನೂ ಬಂದಿರಲಿಲ್ಲ. ಸುತ್ತಲೂ ನೋಡ್ತಾ ಇದೀನಿ, ಹಿಂದ್ಗಡೆ ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ ಕೂತಿದ್ರು. ಅವ್ರನ್ನೆಲ್ಲ ನೋಡ್ಕೊ, ಅಯ್ಯೋ ಇವರೇ ಏನೋ ಮ್ಯಾಮು ಬೈತಾರೇನೋ ಲೇಟಾಗಿ ಹೋಗಿದ್ದಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಅವ್ರು ಆಫೀಸ್ ರೂಮಲ್ಲಿದ್ದರು. ಇನ್ನೂ ಸ್ಟೂಡೆಂಟ್ಸ್ಗಳು ಬರೋರು ಇದ್ದರು, ಇನ್ನೂ ಎನ್ಕ್ವೈರೀಸ್ ಇತ್ತು. ಸೊ ಹಂಗಾಗಿ ಅವ್ರು ಸ್ವಲ್ಪ ಆಫೀಸ್ ರೂಮಲ್ಲಿದ್ದರು. ಸೊ ಆಮೇಲೆ ಬಂದರು ಮ್ಯಾಮು. ಮ್ಯಾಮ್ ಬಂದಮೇಲೆ ಹಾಯ್ ಅಂತ ಅಂದ್ಬಿಟ್ಟು ಎಲ್ಲ ಇಂಟ್ರಡಕ್ಷನ್ ಮಾಡಿಕೊಟ್ರು. ಚೆನ್ನಾಗಿ ಕೂಡ ಮಾತಾಡಿದ್ರು. ಒಬ್ಬೊಬ್ಬರನ್ನೇ ಕರೆದು ಇಂಟ್ರಡಕ್ಷನ್ ಮಾಡಿಸ್ಕೊಂತ ನಾವೇಂತಕ್ಕೆ ಅವ್ರ ಏನಂತಾರೆ ಅವ್ರ ಮೇಕಪ್ ಕೋರ್ಸ್ನ ಆಯ್ಕೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ಎಲ್ಲ ಇಂಟ್ರಡ್ಯೂಸ್ ಮಾಡಿ ಒಂದು ಸ್ವೀಟ್ ಕೊಟ್ಟು ಮತ್ತು ಇದೊಂದು ಗುಡ್ಡಿ ಬ್ಯಾಗ್ ಕೊಟ್ಟಿದ್ದಾರೆ. Ten K worth of goodie bag ಇದು. ಸೊ ಎಲ್ಲ ಆಯಿತು, ಎಲ್ಲ ಈಸ್ಕೊಂಡ್ವಿ. ಬಟ್ ಮಾತ್ರ ಅವ್ರು ನಮಗೆ ಬರೀ ಮೇಕಪ್ ಅಷ್ಟೇ ಅಲ್ಲದೆ ನಾವು ಇಂಡಿಪೆಂಡೆಂಟಾಗಿ ಹೆಂಗಿರಬೇಕು, ನಾವು ಯಾವ ಥರ ಇರಬೇಕು, ನಾವು ಯಾವ ಥರ ಮಾತಾಡಬೇಕು ಜನದ ಜೊತೆ ಅನ್ನೋದು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. So thank you so much Deepa ma'am. And ನಾನು ನಿಮ್ಮನ್ನ ಚೂಸ್ ಮಾಡಿರೋದು ತುಂಬ ಖುಷಿಯಾಗಿದೆ ಅಂತ ನಾನು ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬೇಗ ವೆಯ್ಟ್ ಮಾಡ್ಸೋದು ಬೇಡ ಅಲ್ವಾ, ಏನಿದೆ ಈ ಬ್ಯಾಗಲ್ಲಿ ಅಂತ ನೋಡ್ಬಿಡೋಣ. I think ನಿಮ್ಗೆ ಕಾಣಿಸ್ತಿದೆ ಅನ್ಸುತ್ತೆ, ನನ್ನ ವಾಯ್ಸ್ ಕೂಡ ಕೇಳಿಸ್ತಿದೆ. ಸೊ ಮೊದಲನೇದಾಗಿ ಬಂದು ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಫಸ್ಟ್ ಬಂದು ಸೊ ಇದೊಂದು ಸ್ಪ್ರೇ ಕೊಟ್ಟಿದ್ದಾರೆ, ಎನ್ಝೋ ಅಂತಂದ್ಬಿಟ್ಟು. ಇದು ಬಂದು ಹೇರ್ ಸ್ಟೈಲ್, ಹೇರ್ ಸ್ಟೈಲ್ಗೆ ಈ ಸ್ಪ್ರೇ ಯೂಸ್ ಮಾಡ್ತಾರೆ. ಸೊ ಇದೊಂದು ಸ್ಪ್ರೇ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದಾದಮೇಲೆ ಇದೊಂದು ಬನ್ ಕೊಟ್ಟಿದ್ದಾರೆ, ಡೋನಟ್ ಬನ್. ಗೊತ್ತು ಅನ್ಸುತ್ತೆ ಇದು ಆಲ್ಮೋಸ್ಟ್ ಎಲ್ರಿಗೂ. ಸೊ ಇದೊಂದು ಬನ್ ಕೊಟ್ಟಿದ್ದಾರೆ. ಆಮೇಲೆ ಒಂದು ಕೂಂಬ್ ಕೊಟ್ಟಿದ್ದಾರೆ. ಇದು ಒಂದು ನಾರ್ಮಲ್ ಕೂಂಬ್ ಅಲ್ಲ, ಸ್ವಲ್ಪ ಡಿಫ್ರೆಂಟ್. ಆ್ಯಂಡ್ ಇದು ಎಡ್ಜಸ್ ಕೂಡ ಮೆಟಲಲ್ಲಿದೆ. ಇದು ಅಷ್ಟೇ ಸ್ವಲ್ಪ ಡಿಫ್ರೆಂಟ್ ಇದೆ. ನಾವು ಎಲ್ಲ ಬಾಚಣಿಗೆನು ಫುಲ್ ಇಲ್ಲಿ ಎಡ್ಜ್ವರೆಗೂ ಟೀತ್ ಇರುತ್ತೆ, ಬಟ್ ಇದರಲ್ಲಿ ಎಡ್ಜ್ವರೆಗೂ ಟೀತ್ ಇಲ್ಲ, ಸಿಂಗಲ್ ಗ್ಯಾಪ್ ಇದೆ. ಸೊ ಇದೊಂದು ಕೊಟ್ಟಿದ್ದಾರೆ. ನಾನು ಕ್ಲಾಸಿಗೆ ಹೋದಾಗ ಹೆಂಗಪ್ಪ ಏನಪ್ಪ ಏನೋ ಏನೋ ಅನ್ಕೋತಾರೋ ಏನಂತಾರೋ ಅಂತಂದ್ಬಿಟ್ಟು ಅನ್ಕೊಳ್ತಿದ್ದೆ. ಬಟ್ ಮ್ಯಾಮ್ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ನಮ್ಮ ಜೊತೆ ಎಲ್ಲ ಗ್ರೂಪ್ ಫೋಟೋನು ಕೂಡ ತೆಗೆಸ್ಕೊಂಡ್ರು. ತುಂಬಾ ಖುಷಿಯಾಗೋಯ್ತು. ಅದು ಫಸ್ಟ್ ಡೇನೆ ಫೋಟೋ ತೆಗೆಸ್ಕೊಂಡಿದ್ದಂತೂ ತುಂಬ ಅಂದರೆ ತುಂಬಾ ಖುಷಿಯಾಗೋಯ್ತು ನನಗಂತೂ. ನೆಕ್ಸ್ಟ್ ಇದೊಂದು ಕೊಟ್ಟಿದ್ದಾರೆ. ಇದೇಂತಕ್ಕೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ನೋಡೋಣ ఏంತಕ್ಕೆ ಅಂತ. ಆ್ಯಂಡ್ ಫಸ್ಟ್ ಸೈಡ್ ಸೈಡಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನೆಲ್ಲ ಓಪನ್ ಮಾಡಿ ಬಾಕ್ಸ್ ಒಂದಿದೆ, ಬಾಕ್ಸ್ ಓಪನ್ ಮಾಡ್ತಿದ್ದೀನಿ. ಸೊ ಈ ಕ್ಲಿಪ್ಸ್ ಕೊಟ್ಟಿದ್ದಾರೆ. ಈ ಕ್ಲಿಪ್ಸ್ ಬಂದು ಕ್ರೊಕೊಡೈಲ್ ಕ್ಲಿಪ್ ಅಂತ ಅಂದ್ಬಿಟ್ಟು ಏನೋ ಹೇಳ್ತಾರೆ, ನನಗೂ ಸರಿಯಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ. ನಾನು ಮೇಕಪ್ ಕೋರ್ಸ್ಗೆ ಹೊಸಬ್ಳು. ನೋಡೋಣ, ಕ್ರೊಕೊಡೈಲ್ ಕ್ಲಿಪ್ ಅಂತ ಅಂದ್ಬಿಟ್ಟು. ಸೊ ಇದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಖಾಲಿ ಅಷ್ಟೇ. ನೆಕ್ಸ್ಟ್ ಬಂದು ಏನಿದೆ ನನಗೂ ಗೊತ್ತಿಲ್ಲ ಏನಿದೆ ಅಂತ, ತುಂಬ ಕ್ಯೂರಿಯಾಸಿಟಿ ಇದೆ. ಓ ಮೈ ಗಾಡ್, ಯಾರು ಹೆದರ್ಕೋಬೇಡಿ. ಏರ್ ಡಮ್ಮಿ ಕೊಟ್ಟಿದ್ದಾರೆ, ಡಮ್ಮಿ ಏರ್ ಡಮ್ಮಿ ಕೊಟ್ಟಿದ್ದಾರೆ. ಸೊ ನೋಡಿ, ಈ ಥರ ಏರ್ ಡಮ್ಮಿ ಕೊಟ್ಟಿದ್ದಾರೆ. ನಾವು ಇವ್ರ ಮೇಲೆ ಹೇರ್ ಸ್ಟೈಲ್ ಪ್ರಯೋಗ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ ನನಗೂ ಕರೆಕ್ಟಾಗಿ. ಮೋಸ್ಟ್ಲಿ ಇದೆಲ್ಲ ನೋಡ್ತಿದ್ರೆ ಹೇರ್ ಡಮ್ಮಿ ಕೊಟ್ಟಿದ್ದಾರೆ ಅಂದರೆ ಈ ಹೇರ್ಸ್ ಮೇಲೆ ನಾವು ಟ್ರಯಲ್ ಮಾಡೋದು ಅನಿಸುತ್ತೆ. ನಂಗೆ ಇದು ಏನು ಥರದ್ದು ಅಂತ ಒಂದೊಂದು ಅರ್ಥ ಆಗಿಲ್ಲ. ಮೋಸ್ಟ್ಲಿ ಇದು ಏನಾದರೂ ಸ್ಟ್ಯಾಂಡ್ ಇರಬೇಕು ಇದಕ್ಕೆ. ಈ ಥರ ಫಿಕ್ಸ್ ಆಯಿತು, ಇದು ಫಿಕ್ಸ್ ಆಯಿತು. ಈ ಥರ ಇಟ್ಬಿಟ್ಟು ಮೋಸ್ಟ್ ಟೈಟ್ ಮಾಡೋದು ಅಂತ ಅನ್ಕೊಂಡೆ. Because ನಾನು ಎಷ್ಟೊಂದು ವೀಡಿಯೋದಲ್ಲಿ ನೋಡಿದ್ದೀನಿ, ಸೇಮ್ ಈ ಥರ ಡಮ್ಮಿಗೆ ಸಮಥಿಂಗ್ ಹಿಂಗೆ ಸ್ಟ್ಯಾಂಡ್ ಟೈಪ್ ಇರುತ್ತೆ. ಸೊ ಇದು ಅದೇ ಥರ ಇದೆ ಆ್ಯಂಡ್ ಇನ್ಕ್ಲೂಡಿಂಗ್ ಸ್ಕ್ರೂ ಕೂಡ ಇದೆ. ಸೊ ಲೂಸು ಟೈಟ್ ಮಾಡ್ಕೊಳ್ಳೋದು. ಸೊ ಹಂಗಾಗಿ ನಾನು ಅನ್ಕೊಂಡು ಏನು ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ನನಗಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೆ, ಅದ್ರೊಳಗೆ ಏನಿರುತ್ತೋ ಏನೋ, ಬ್ಯಾಗ್ ಒಳಗಡೆ ಏನು ಕೊಟ್ಟಿರ್ತಾರೆ, ಮೇಕಪ್ ಬ್ರಷ್ ಕೊಟ್ಟಿರ್ತಾರಾ ಇಲ್ಲ ಮೇಕಪ್ ಪ್ರಾಡಕ್ಟ್ ಕೊಟ್ಟಿರ್ತಾರಾ ಅಂತ ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟ್. ಇಷ್ಟೆಲ್ಲ ಕೊಟ್ಟಿದ್ದಾರೆ. Thank you so much ma'am, thank you a lot. ನಿಮ್ಮನ್ನ ನಂಬಿ ಬಂದಿದ್ದೀವಿ ನಾವು, ದಯವಿಟ್ಟು ಚೆನ್ನಾಗಿ ಕಲಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ ಈ ವಿಡಿಯೋ ಮುಖಾಂತರ. ಆ್ಯಂಡ್ ಕೋರ್ಸ್ ಬಗ್ಗೆ ಹೇಳಬೇಕು ಅಂದರೆ ಇದು ಬಂದು ಫಾರ್ಟಿ ಫೈವ್ ಡೇಸ್ ಕೋರ್ಸ್ ಅಂತ ಹೇಳಿದ್ದಾರೆ. ಫಾರ್ಟಿ ಫೈವ್ ಡೇಸ್ ಕೋರ್ಸಲ್ಲಿ ನಾವು ಏನೇನು ಕಲಿತೀವಿ ಅಂದರೆ ಬ್ಯೂಟಿಷಿಯನ್ ಕಲಿತೀವಿ, ಅಂದರೆ pedicure, manicure, facial, eyebrow and ಆಮೇಲೆ ಹೇರ್ ಸ್ಟೈಲ್ ಕಲಿತೀವಿ. Different ten different types of hair style, sari drapings, box folding ಕಲಿತೀವಿ. ಎಕ್ಸ್ಟ್ರಾ ಇದಲ್ಲದೆ ಎಕ್ಸ್ಟ್ರಾ ನಮಗೆ ಸಪ್ರೇಟಾಗಿ ಮೆಹಂದಿ ಕ್ಲಾಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಇದ್ರ ಜೊತೆಗೆ ಮಾರ್ಕೆಟಿಂಗ್ ಕ್ಲಾಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಇದಿಷ್ಟ ಆದಮೇಲೆ ನಮಗೆ ಮೇಕಪ್ ಕೋರ್ಸ್ಗೆ ಹೋಗ್ತೀವಿ. ಮೇಕಪ್ಪಲ್ಲಿ ನಮಗೆ Different type of makeup looks ಕಲಿತೀವಿ. ಏರ್ ಬ್ರಷ್ ಆಗಿರ್ಬೋದು, ಬ್ರೈಡಲ್ ಮೇಕಪ್ ಆಗಿರ್ಬೋದು, H D water proof makeup ಆಗಿರ್ಬೋದು, ಎಚ್ ಡಿ ಲುಕ್ ಆಗಿರ್ಬೋದು, ಇಷ್ಟೆಲ್ಲ ಮೇಕಪ್ ಕೋರ್ಸ್ ಇದೆ. ಸೊ ಇದ್ರ ಬಗ್ಗೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನನ್ನ ಡೈಲಿ ವ್ಲಾಗ್ ಮಾಡ್ತಾ ಇರ್ತೀನಲ್ಲ, ಸೊ ನಿಮಗೆ ಗೊತ್ತಾಗ್ತಾ ಇರುತ್ತೆ ಏನೇನು ಅಂತ. ಸೊ ಇಲ್ಲಿಗೆ ನನ್ನ ಬ್ಯೂಟಿಷಿಯನ್ ಕೋರ್ಸ್ ನಾನು ಜಾಯ್ನ್ ಆಗಿದ್ದೀನಿ, ಮೇಕಪ್ ಆಗಬೇಕು ಅಂತ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ, ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತು ಮುಂದಿನ ವಿಡಿಯೋ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಕೋರ್ಸ್ ಬಗ್ಗೆನೇ ಫುಲ್ ನನ್ನ ಕೋರ್ಸ್ ಡೀಟೇಲ್ಸ್ ಏನೇನಿದೆ ಆ ಕೋರ್ಸ್ ಡೀಟೇಲ್ಸ್ನೇ ನಾನು ಹಾಕ್ತಾ ಹೋಗ್ತಾ ಇರ್ತೀನಿ. ಮಧ್ಯದಲ್ಲಿ ನನ್ನ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೆಳಗಡೆ ಹಾಕಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you, love you all.